ಸರ್ ನಮಸ್ತೆ, ನನ್ನ ಹೆಸರು ಮುನಿಸ್ವಾಮಿ ಅಂತೇಳಿ, ನಾವು ರಾಮನಗರದವರು. ಇಲ್ಲಿ ಬಂದು ಕೋಲಾರದ್ದು 7 ಅಡಿ ಕಲ್ಲು, ಆಲ್ಮೋಸ್ಟ್ ಆಲ್ ಇದು 2 ಅಡಿ ಒಳಗಡೆ ಹೋಗಿದೆ, 5 ಅಡಿ ಮೇಲಿದೆ. ಆಲ್ಮೋಸ್ಟ್ ಅಲ್ಲಿ ನಾವು ಒಂದು 7-8 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ ಸರ್. ಈ ಅರ್ಧ ಎಕರೆಯ ಅವರು 2 ದಿನದಲ್ಲಿ ಮುಗಿಸ್ಕೊಡಿ ಅಂತ ಹೇಳಿದರು. ಆಲ್ಮೋಸ್ಟ್ ಆಲ್ ಒಂದು ದಿನದಲ್ಲಿ ಮುಕ್ಕಾಲು ಭಾಗ ಫಿನಿಶಿಂಗ್ ಆಗಿದೆ, ಇನ್ನು ಕಾಲು ಭಾಗ ಇದೆ. ಸಾಯಂಕಾಲದ ವರ್ಷ ಪೂರ್ತಿ ಫಿನಿಶಿಂಗ್ ಆಗುತ್ತೆ. ನಮ್ಮದು ಬಂದು ಅಣ್ಣ ಇದು ಹಸಿ ಕಲ್ಲಣ್ಣ. ನಾವು ಕೋಲಾರ, ಟೇಕಲ್ಲು, ಬಳ್ಳಾರಿ, ಹೊಸಪೇಟೆ ಆ ಸೈಡಿಂದನೇ ತರಿಸ್ತೀವಿ. ಇಲ್ಲಿ ಲೋಕಲ್ ಕಲ್ಲನ್ನ ಯಾವುದೇ ಕಾರಣಕ್ಕಾಗಲ್ಲ. ಟಾಟಾದಣ್ಣ ಏನು ಸೈಜ್ ಕಲ್ಲಿರುತ್ತೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ತಂತಿ ಟೈಟ್ ಬರುತ್ತೆ, ಮತ್ತು ಮೂಲೆಯಲ್ಲಿ ಡಬಲ್ ಕಲ್ಲು ಬರುತ್ತೆ. ಅವು ಡಬಲ್ ಕಲ್ಲಿಗೆ ಸಪೋರ್ಟ್ಗಳು ಕಲ್ಲು ಕೊಡ್ತೀವಿ. ಅಲ್ಲಿ ನೋಡಿ ಹೇಗಿದೆ, ಟರ್ನಿಂಗೆಲ್ಲ ಡಬಲ್ ಕಲ್ಲು ಹಾಕಿದ್ದೀವಿ, ಅದಕ್ಕೆ ಸಪೋರ್ಟ್ ಕಲ್ಲು ಮಡ್ಗ ಕಲ್ಲೇ ಮಡಗಿದ್ದೀವಿ. ಕೆಲಸನ ಪರ್ಫೆಕ್ಟಾಗಿ ಮಾಡ್ಕೊಡ್ತೀವಿ ಸರ್. ಸರ್ ಇಲ್ಲಿ ಅಕ್ಕಪಕ್ಕ ಪೂರ್ತಿ ಕಾಡಿದೆ, ಆನೆಗಳು ಬರ್ತವೆ, ಚಿರತೆ ಬರುತ್ತೆ, ಮತ್ತು ಪಕ್ಕದವ್ರ ಜಮೀನು ವ್ಯಾಜ್ಯ ಇರುತ್ತೆ. ಹಾಗಾಗಿ ಇವರು ಆಲ್ಮೋಸ್ಟ್ ಆಲ್ ಫೆನ್ಸಿಂಗ್ ಮಾಡಿಸ್ತಾ ಇದ್ದಾರೆ. ಫೆನ್ಸಿಂಗಲ್ಲಿ ನಮಗೆ ಇವರು ಮುಳ್ತಂತಿ ಹೇಳಿದರು, ಮುಳ್ತಂತಿ ಆದಮೇಲೆ ಸೇಫ್ಟಿ ಅಂತೇಳಿ ಚೈನ್ ಲಿಂಕ್ ಮೆಶ್ ಹೇಳಿದ್ದಾರೆ, ಚೈನ್ ಲಿಂಕ್ ಮೆಶ್ ಮಾಡ್ತಾಯಿದ್ದೀವಿ. ಈ ಹೊರಗಡೆಯಿಂದ ಏನೇ ಪ್ರಾಣಿಗಳಾಗಲಿ ಮತ್ತು ಆಡು, ಕುರಿ, ಮೇಕೆ ಏನೇ ಬರಲಿ ಒಳಗಡೆ ಬರದೇ ಇರೋಂಗೆ ಚೈನ್ ಲಿಂಕ್ ಮೆಶ್ನ ಆಲ್ಮೋಸ್ಟ್ ಅಲ್ಲಿ ಹಾಕ್ತಾಯಿದ್ದೀವಿ ಸರ್. 5 ಅಡಿ ಇದೆ, 5 ಅಡಿ ಮೆಶ್ನ ಹಾಕ್ಕೊಡ್ತಾಯಿದ್ದೀವಿ ಸರ್. ಈ ಜಾಗ ಬಂದು ರಾಮನಗರದಿಂದ 3 ಕಿಲೋಮೀಟ್ರು ಅಂಜನಾಪುರದ ಹತ್ರ ಇದೆ. ಇದು ಹತ್ತತ್ರ ಒಂದು ಅರ್ಧ ಎಕರೆ ಇದೆ. ಅರ್ಧ ಎಕರೆಗೆ ಎಲ್ಲ ಸೇರಿ ಒಂದು 100-110 ಕಲ್ಲಿದೆ ಸರ್. ನಮ್ಮಲ್ಲಿ ಆಲ್ಮೋಸ್ಟ್ ಅಲ್ಲಿ 3 ಬ್ಯಾಚ್ ಇದೆ. ಒಂದು ಬ್ಯಾಚ್ ಪ್ರೆಸೆಂಟ್ ಇಲ್ಲಿ ಮಾಡ್ತಾಯಿದ್ದೀವಿ, ಇನ್ನೊಂದು ಬ್ಯಾಚು ಕಣವದ ಹತ್ರ ಮಾಡ್ತಾಯಿದ್ದಾರೆ.